ನಿನ್ನ ಊರವರೆಲ್ಲ ಏನಂತ ಕರೆಯೋದು?
ಜೋಸಣ್ಣ.
ಬರೀ ಜೋಸ್ ಅಷ್ಟೇನಾ?
Turbo Jose.
Indu Insta, Indu Bumble, Indu plus two, Indu Tinder, Indus.
ಇದರಲ್ಲಿ ಯಾವಿಂದು?
ನಿಂಗ್ ಗೊತ್ತಿಲ್ಲ? ಸೊಕ್ಕು ಜಾಸ್ತಿ ಆಗಿ ಹುಡುಗಿರ್ ಜೀವನದಲ್ಲೂ ಆಟ ಆಡಕ್ ಶುರು ಮಾಡ್ತೀಯಲ್ಲ.
ಇವನ್ ನಿಮಗೆ ಗೊತ್ತಾ?
ಈ ಸಿಟಿಲ್ ನಡೆಯೋ ಎಲ್ಲ ದೊಡ್ಡ ಡೀಲ್ಗಳಲ್ಲಿ ಇವನ ಹೆಸರು ಕೇಳಿ ಬರುತ್ತೆ.
ವೆಟ್ರಿವೇಲೆ ಇದಕ್ಕೆಲ್ಲ ಕಾರಣ ಅಂತಾದ್ರೆ ಅವನು ನಿಮ್ಮನ್ನು ಯಾರನ್ನೂ ಜೀವಂತವಾಗಿ ಉಳಿಸಲ್ಲ.
ನನ್ನ ತಲೆಗೆ ಒಂದು ಅರ್ಥ ಆಗ್ತಾ ಇಲ್ಲ. ನೀವೆಲ್ಲರೂ ಸೇರ್ಕೊಂಡು ಇಲ್ಲಿ ಏನ್ ಮಾಡಿದೀರ ಅಂತ ಹೇಳಿ.